ಮಾನ್ಯ ಮುಖ್ಯಮಂತ್ರಿಗಳ ನುಡಿಗಳಿಗೆ ವಂದನೆಗಳು. ಫಲಾನುಭವಿಗಳಿಗೆ ಆದೇಶ ಪತ್ರವನ್ನ ಸ್ವೀಕಾರ ಮಾಡೋದು. ಮಂಡ್ಯ ಜಿಲ್ಲೆಗೆ ಸಕ್ಕರೆ ಕಾರ್ಖಾನೆಯನ್ನ ಘೋಷಣೆ ಮಾಡಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಮಂಡ್ಯ ಜಿಲ್ಲೆಯ ವತಿಯಿಂದ ಮಾನ್ಯ ಶಾಸಕರಾದ ಶ್ರೀ ರವಿಕುಮಾರ್ ಅವರು ಹಾಗೆ ಮಂಡ್ಯ ಜಿಲ್ಲೆಯ ಎಲ್ಲ ಶಾಸಕರು ಜೊತೆಗೂಡಿ ಸನ್ಮಾನವನ್ನ ನೆರವೇರಿಸಲಿದ್ದಾರೆ. ಇದೀಗ ಬಂಧುಗಳೇ, ನೀವು ಚಪ್ಪಾಳೆಗಳ ಮೂಲಕ ಜೊತೆಯಾಗಬಹುದಾಗಿದೆ. ಅದರ ನಂತರ ಫಲಾನುಭವಿಗಳಿಗೆ ಆದೇಶ ಪತ್ರವನ್ನ ವಿತರಣೆ ಮಾಡಲಾಗುತ್ತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡು ನಿಮಿಷಗಳ ಕಾಲ ಸಾಂಕೇತಿಕವಾಗಿ ಒಂದಷ್ಟು ಮಂದಿಗೆ ಆದೇಶ ಪತ್ರವನ್ನ ವಿತರಿಸಬೇಕಾಗಿ ಮನವಿ. ಇದೀಗ ಮಂಡ್ಯ ಜಿಲ್ಲೆಯ ವತಿಯಿಂದ ಜಿಲ್ಲೆಗೆ ಸಕ್ಕರೆ ಕಾರ್ಖಾನೆಯನ್ನ ಘೋಷಣೆ ಮಾಡಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಶಾಸಕರಾದ ಶ್ರೀ ರವಿಕುಮಾರ್ ಅವರ ಆದಿಯಾಗಿ ವೇದಿಕೆ ಮೇಲಿರುವಂತಹ ಮಂಡ್ಯ ಜಿಲ್ಲೆಯ ಎಲ್ಲ ಶಾಸಕರು ಜೊತೆಗೂಡಿ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಚಪ್ಪಾಳೆಗಳು ಬರಲಿ ಬಂಧುಗಳೇ. ಮೊದಲಿಗೆ ಆದೇಶ ಪತ್ರವನ್ನ ವಿತರಣೆ ಮಾಡಲಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಮೊದಲಿಗೆ ತಮಿಳು ಕಾಲೋನಿ ಹಕ್ಕುಪತ್ರ, ಚಿತ್ರ ನ್ಯೂ ತಮಿಳಿಯನ್ ಕಾಲೋನಿ ಕೊಳಚೆ ಪ್ರದೇಶ, ಶಾಹಿನಾ ಬುಡೇನ್, ತಮಿಳು ಕಾಲೋನಿ ಹಕ್ಕುಪತ್ರ. ಅವರ ನಂತರ ಗೃಹಜ್ಯೋತಿ ಫಲಾನುಭವಿ ನಾಗರತ್ನ ವಿವಿ ನಗರ, ಹೊನ್ನ ಪ್ರಭುಲಿಂಗೇಗೌಡ ಮಂಡ್ಯ, ಅನ್ನಭಾಗ್ಯ ಯೋಜನೆಯ ಫಲ ಫಲಾನುಭವಿ ಪದ್ಮಾ ದುದ್ದ ಹೋಬಳಿ ಮಂಡ್ಯ ತಾಲೂಕು, ನಫೀಸಾ ಬೇಗಂ ಆಜಾದ್ ನಗರ ಎರಡನೇ ಕ್ರಾಸ್ ಮುಸ್ಲಿಂ ಲಾಕ್ ಮಂಡ್ಯ, ಯುವ ನಿಧಿಯ ಫಲಾನುಭವಿ ಮಧುಸೂದನ ಜಿಎನ್, ಎಲ್ಬಿಸಿ ನಗರ ದುದ್ದ ಹೋಬಳಿ ಮಂಡ್ಯ, ಮನುರಾಜ್ ಡಿಸಿ ಬಿನ್ ಚಲುವರಾಜು ಬಸರಾಳು ಬಸರಾಳು ಮಂಡ್ಯ, ಸ್ವಾವಲಂಬಿ ಸಾರಥಿ ಯೋಜನೆ ಜಿ ಚಂದ್ರಶೇಖರ ಶ್ರೀರಂಗಪಟ್ಟಣ ಟೌನ್, ಅಭಿಷೇಕ್ ಬಿನ್ ರಮೇಶ್ ದೊಡ್ಡಗರುಡನಹಳ್ಳಿ. ಬಂಧುಗಳೇ, ಜಿಲ್ಲೆಯಾದ್ಯಂತ ಬಹಳಷ್ಟು ಮನ ಮಂದಿ ಕರ್ನಾಟಕ ಸರ್ಕಾರದ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಶ್ರೀ ಡಿ ಕೆ ಶಿವಕುಮಾರ್ ಅವರ ಸಹಯೋಗದ ಸರ್ಕಾರದಿಂದ ಅನೇಕ ಯೋಜನೆಗಳು ಬಂದಿವೆ. ಅದರಲ್ಲಿ ವಿಶೇಷವಾಗಿ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ಸಾಕಷ್ಟು ಜನರಿದ್ದಾರೆ. ಇಲ್ಲಿ ಸಾಂಕೇತಿಕವಾಗಿ ಒಂದಷ್ಟು ಮಂದಿಗೆ ಮಾತ್ರ ಆದೇಶ ಪತ್ರವನ್ನ ವಿತರಣೆ ಮಾಡಲಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ವಂದನೆಗಳು. ಮಾನ್ಯ ಶಾಸಕರಾದ ಸನ್ಮಾ ಶ್ರೀ ಪಿ ಎಂ ನರೇಂದ್ರ ಸ್ವಾಮಿ ಅವರ ನುಡಿಗಳಿಗೆ ವಂದನೆಗಳು.
ಈಗ ಇಬ್ಬ ಒಂದು ನಿಮಿಷ ಅಮ್ಮ, ಈಗ ಇಬ್ಬರೇ ಮಾತನಾಡೋದು, ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು.
ಬಂಧುಗಳೇ,
ದಯಮಾಡಿ ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ತೀನಿ. ಈಗ ಹೆಂಗಿದ್ದೀರಿ ಹಂಗೆ ಹೇಳಿ, ಮತ್ತೆ ಮತ್ತೆ ಎದ್ದೇಳ್ತಾ ಇದ್ದೀರಲ್ಲ, ಹೇಳ್ಬಾರ್ದು. ಕೈ ಮುಗಿದು ವಿನಂತಿ ಮಾಡ್ತೀನಿ ದಯವಿಟ್ಟು.
ಬಂಧುಗಳೇ, ಮಂಡ್ಯ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಗೌರವ ಸಲ್ಲಿಕೆ ಇದೀಗ. ನಿಮ್ಮೆಲ್ಲರ ಚಪ್ಪಾಳೆಗಳ ಶುಭವನ್ನ ಕೂಡ ಒಟ್ಟಾಗಿ ಕೋರೋಣ ಬಂಧುಗಳೇ. ಅಪ್ರತಿಮ ಸಂಘಟಕ, ಸವಾಲಿಗೆ ಸೆಡ್ಡು ಹೊಡೆದು ಪ್ರಜೆಗಳ ಹಿತವೇ ಜನ ಜನದ ಹಿತವೇ ಸಮಾಜದ ಹಿತ, ಪ್ರಜಾ ಸೇವೆಯೇ ಪರಮಾತ್ಮನ ಸೇವೆ ಎಂದು ಪರಿಭಾವಿಸಿರುವಂತಹ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನುಡಿಗಳಿಗಾಗಿ ಸ್ವಾಗತಿಸಿ ಬಂಧುಗಳೇ, ಚಪ್ಪಾಳೆಗಳ ಮುಖೇನ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.